ಅಲ್ಲ, ಏನಿದು? ಅಲ್ಲ, ಶಿವು ದೊಡ್ಡ ಆಸ್ಪತ್ರೆಗೆ ಭೋಜನ ಕರ್ಕೊಂಡೋಗಿ ಎಷ್ಟೊತ್ತಾಯ್ತು? ಆ ಸಾಯಂಕಾಲ ಇದ್ರು ಇನ್ನೂ ಬರ್ಲಿಲ್ವಲ್ಲ, ಎಲ್ಲೋಗೇನೆ?
ಏ, ದೊಡ್ಡ ಆಸ್ಪತ್ರೆ ಅಲ್ವಾ? ಓ, ಪಾಪ ಭೋಜನಂಗೆ ಕಾಲ್ ಬೇರೆ ಸಿಕ್ಕಾಪಟ್ಟೆ ನೋವಲ್ವಾ? ಅದಕ್ಕೆ ಹೊಸ ಏನೇನೋ ಸ್ಕ್ಯಾನಿಂಗು ಪಾನಿಂಗು ಬರ್ಕೊಟ್ಟಿರ್ತಾರೆ, ಮಾಡ್ತಾ ಇರ್ಬೋದೇನೋ.
ಆದ್ರೂ ಏನು ಇಷ್ಟೊತ್ತಾಗ್ತದೆ? ಏನೋ ಕಣವಾತಗೆ ಜಲ್ದು ಬರೋದ್ಬಿಟ್ಟು ಏನು ಇಷ್ಟೊತ್ತು ಮಾಡ್ತಾವನಲ್ಲೇ? ಅವತ್ತು ನಾವು ಹೋಗಿರ್ಲಿವ, ಜಲ್ದೆ ಮಾಡಿಕೊಟ್ರಲ್ಲ ಎಲ್ಲನೂ. ಜಲ್ದು ಮಾಡ್ತಾರೆ ಆಸ್ಪತ್ರೆಯಲ್ಲಿ. ಯಾಕೋ ಇವತ್ತು ಬರ್ಲಿಲ್ವಲ್ಲ ಶಿವು? ಒಂದು ಫೋನ್ ಮಾಡು ಯಾವತ್ತಕ್ಕೂ.
ಏ, ಫೋನ್ ಮಾಡಿದ್ದೆ ಕಣಮಿ, ಮಾಡಿದ್ದೆ ಫೋನೇ. ಶಿವು ಫೋನ್ ಎತ್ತ ಇಲ್ಲ. ಅಲ್ಲ, ಶಿವು ಫೋನ್ ಸ್ವಿಚ್ ಆಫ್ ಆಗದೆ. ಭೋಜನ ಫೋನ್ ಎತ್ತಿಲ್ಲ ಯಾಕೋ. ಸೈಲೆಂಟ್ ಪೈಲೆಂಟ್ ಮಾಡ್ಕೊಂಡಿರ್ತಾನೇನೋ, ಎತ್ತಿಲ್ಲ. ಏನಾಗೈತೆ ಅಂತ ಗೊತ್ತೈತಿಲ್ಲ. ಎಲ್ಲ ಎಲ್ಲಿಗೆ ಹೋಗೋರು, ಏನು ಕತೆಯೋ. ಬೆಳಗ್ಗೆ ಹೋದವರು ತಿಂದ್ರು ಉಂಡ್ರು ಒಂದು ಗೊತ್ತಿಲ್ಲ ಅತ್ತಗೆ. ಏನು ಹಿಂಗೆ ಮಾಡ್ತಾನೆ ಶಿವು ಅಂತ ಗೊತ್ತೈತೆ ಇಲ್ಲ.
ಹಾಂ, ಹೋಲಿ ಬುಡಿ ಅತ್ತಾಗೆ, ಇನ್ನೇನು ಮಾಡೋಕ್ಕಾಯ್ತದೆ ನೋಡೋಣ. ಆಮ್ಯಾಕಿಂದ ಒಂದು 5 ನಿಮಿಷ ಬಿಟ್ಟು ಮಾಡಿರಂತೆ. ಅಂದಂಗೆ ಸರಸ್ವತಿ ಫೋನ್ ಮಾಡಿದ್ಲ?
ಹ್ಞೂ, ಮಾಡಿದ್ಲು. ಯಾಕೋ ಸರಿಯಾಗಿ ಮಾತಾಡಲಿಲ್ಲ. ಹಂಗೆ ಮಾಡಿ ಕೊಟ್ಟು ಮಾಡಿಲ್ಲವ. ನಾನೇ ಮಾಡಿದ್ದೆ. ನಿಮ್ಮ ಹೋಗಿ ಕೊಡ್ತೀನಿ ಕಣಮ್ಮ ಅಂದೆ. ಆಮೇಲೆ ಮಾಡ್ತೀನಿ ಇರಪ್ಪಯ್ಯ, ಏನೋ ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಕೊಟ್ಟು ಮಾಡ್ತು. ಏನೋ ಗೊತ್ತಿಲ್ಲಪ್ಪ. ಒಂದ್ಸರಿ ಸರಸ್ವತಿ ಊರಿಗೆ ಹೋಗಿ ಬರ್ಬೇಕು. ಬೆಂಗ್ಳೂರಿಗೆ ಹೋಗಿ ಬರೋಣ ಯಾವತ್ತನ.
ಹ್ಞೂ, ನಾನು ಅದೇ ಅನ್ಕೋತಾ ಇದ್ದೆ, ಒಂದು ದಿವಸ ಹೋಗಿ ಬರ್ಬೇಕು. ಇವಳು ಯಾರು, ಚಿಕ್ಕರಂಗಿನೂ ಮಾ ಲಕ್ಷ್ಮಿ ನೋಡಬೇಕು, ಯಾವಾಗ ಹೋಗೋಣ ಅಂತ ಹೇಳ್ತಾ ಇದ್ಲು. ಲಕ್ಷ್ಮಿ ಬೇರೆ ಬಸ್ರಿ ಅಲ್ವಾ, ಅದಕ್ಕೆ ನಾಲ್ಕು ಜನ ಒಂದು ದಿವಸ ಕಾರಲ್ಲಿ ಹೋಗಿ ಬರೋಣ. ಹಂಗೆ ರಾವಲಪ್ಪನ ಮನೆಗೂ ಹೋಗಿ ಬಂದಂಗೆ ಆಗ್ತದೆ. ನೋಡೋಣ, ಆದರೆ ಲಕ್ಷ್ಮಿ ಕರ್ಕೊ ಬರ್ಬೇಕು, ಇಲ್ಲ ಹೆಂಗಾಗ್ತದೋ ಹಂಗೆ ನೋಡೋಣ. ಸರಸ್ವತಿನೂ ನೋಡ್ಕೊ ಬರ್ಬೇಕು. ಯಾಕೋ ಆ ಹುಡುಗಿನೂ ಒಂದು ವಾರದಿಂದ ನೆಟ್ಟು ಫೋನ್ ಎತ್ತಿಲ್ಲ, ಫೋನ್ ಮಾಡ್ತಾಯಿಲ್ಲ. ಹೋಗತ್ತಾಗೆ. ಆಮ್ಯಾಕಿಂದ ಇನ್ನೊಂದೇನೋ ಹೇಳೋಣ ಅನ್ಕೊಂಡೆ.
ಹೇಳಮ್ಮಿ, ಅದೇನು ಅಂತ ಏನು?
ಏನಿಲ್ಲ ಕಣ್ಮರಿಯೇ. ಅಲ್ಲ, ಚಂದ್ರಿ ಎಲ್ಲೋಳೆ, ಏನು ಕತೆ ಏನಾರ ತಿಳ್ಕೊಂಡ್ರೆ? ಮಗಳು ಮನೆಗೆ ಅವಳೆ, ಯಾಕೆ ಬರಲ್ವಂತೆ? ಅಯ್ಯೋ, ಜನ ಊರಲ್ಲಿ ಹೊಸಿ ಆಡ್ಕತ್ತಾರೆ ನೋಡು, ದೊಡ್ಡೋಳು ಬಂದ್ಲು ಆಚೆ ಕಟ್ಟಿಲು ಅಂತ ನನ್ನ ಮೇಲೆ ಒಂದೊಂದು ಗೂಬೆ ಕೂರಿಸ್ತಾರೆ. ನೀನು ಫೋನ್ ಮಾಡಿ ಕರೆಯೋಕೈತಿರ್ಲಿಲ್ವ? ಅವತ್ತಿಂದ ಹೇಳ್ತಾ ಇದ್ದೀನವ, ನೀವೇನು ತಲೆನೇ ಕೆಡ್ಸ್ಕೊತಾ ಇಲ್ಲ.
ನೋಡಮ್ಮಿ, ನಂಗೆ ಸಿಟ್ಟು ಹಚ್ಬೇಡ ನೀನು. ಎಷ್ಟು ಎಷ್ಟು ಕಿತ್ತ ಎಷ್ಟು ಸರಿ ಫೋನ್ ಮಾಡಿ ಕರಿಬೇಕು ಅಂತ. ಫೋನ್ ಮಾಡಿದೆ ಏನು ದುರಂಕಾರ ಮಾತಾಡ್ತಾಳೆ ಗೊತ್ತಾ? ನಂಗೆ ಯಾಕೆ ಫೋನ್ ಮಾಡಿದ್ದೀನಿ ನೀನು? ಏನೇನೋ ಹುಚ್ಚು ಮಾತಾಡ್ದಂಗೆ ಮಾತಾಡ್ತಾಳೆ. ಬಾರೆ ಊರಿಗೆ ಅಂದರೆ, ಇಲ್ಲ ನಾನು ಬರೋಕಿಲ್ಲ, ನಾನೇ ಬರ್ಬೇಕು, ನಂಗೆ ಆಸ್ತಿ ಬರ್ಕೊಡು, ಅದು ಮಾಡು ಇದು ಮಾಡು, ನನ್ನ ಮಕ್ಳ ಜೀವನ ಹಾಳು ಮಾಡಿದೆ. ಅವಳ ಕೈಲಿ ಉಗಿಸ್ಕೊಳಕ್ಕೆ ನಾನು ಫೋನ್ ಮಾಡ್ಬೇಕು ಅವಳನ್ನ. ಅವಳಿಗೆ ಇನ್ನು ಯಾವತ್ತೂ ಫೋನ್ ಮಾಡೋಕ್ಕಿಲ್ಲ. ಅದೆಂಥದ್ದು ಬ್ಲ್ಯಾಕ್ ಮಾಡ್ತಾರಲ್ಲ ಬ್ಲ್ಯಾಕು, ಅದನ್ನ ಮಾಡ್ಸಿದ್ದೀನಿ ಶಿವು ಕೈಲಿ. ಇನ್ನು ಯಾವತ್ತನ ಅವ್ರು ಅವಳು ನಂಗೆ ಮಾಡಂಗಿಲ್ಲ, ನಾನು ಅವಳಿಗೆ ಮಾಡಕ್ಕೆ ಹೋಗಿಲ್ಲ. ಏನಾರ ಮಾಡ್ಕೊಂಡು ಹಾಳು ಬಿದ್ದು ಸತ್ತೋಗ್ಲಿ ಅವಳು. ಅವಳ ಮಗಳಿಗೆ ಅದು ಏನು ಆಸ್ತಿ ಬರ್ಬೇಕು ಅದನ್ನ ಬರ್ಕೊಟ್ಟು ಮುಚ್ಕೊಂಡು ಸುಮ್ಮನೆ ಐತೀನಿ. ಅವಳಿಗೂ ನನಗೂ ಸಂಬಂಧನೇ ಇಲ್ಲ ಇನ್ಮೇಲೆ ಅಷ್ಟೇ.
ಇದೊಳ್ಳೆ ಸರಿಗೋಯ್ತು. ಏನು ಹಿಂಗೆ ಮಾತಾಡ್ತಾ ಇದ್ದೀರಲ್ಲ? ಅಲ್ಲೇ ಏನೋ ಒಂದು ಮಾತು ಅಂತಳವ, ಅದಕ್ಕೆ ನೀವು ಅವಳು ಬೇಡ ಅಂತಲೇ ನಿಶ್ಚಯಿಸ್ಕೊಂಬಿಡೋದ? ಬೇಡ ಕಣ್ಮರಿಯ, ಬೇಡ. ಊರಲ್ಲಿ ಜನ ಆಡ್ಕೋತಾರೆ, ನೋಡು ದೊಡ್ಡ ಕರ್ಕೊಂಬಂದ್ಮೇಲೆ ಸಿಕ್ಕಂಡು ನಾಚ್ಕೊಂಟ ಉಟ್ಬಿಟ್ನಲ್ಲ ಅಂತ ಒಂದೊಂದು ಮಾತಾಡೋಕ್ಕಿಲ್ಲ. ಅವೆಲ್ಲ ಯಾಕೆ ಬೇಕು ಆರೋಪ? ನೋಡಿ, ನನ್ನ ಮಾತು ಕೇಳಿ. ಫೋನ್ ಮಾಡಿ ಇನ್ನೊಂದ್ಕಿತ, ಇಲ್ಲಾಂದರೆ ಅವತ್ತು ಹೋಯ್ತೀವಲ್ಲ, ಅವತ್ತು ನೀವು ಭೋಜನ ಇಬ್ಬರು ಹೋಗ್ಬಿಟ್ಟು ಅದೆಲ್ಲವ್ರೆ ಏನು ಎತ್ತ ಯಾವ ಬಾಡಿಗೆ ಮನೆಗವರೇ ಪತ್ತೆ ಮಾಡ್ಕೊಂಡು ಕರ್ಕೊಬನ್ನಿ ಹೋಗಿ. ಚಂದ್ರಿ ಅವ್ರ ಮಕ್ಕಳು ಏನಾರ ಮಾಡ್ಕೊಳ್ಳಿ. ನಾವು ಹೇಳಿ ಹೇಳಿ ಸಾಕಾಯ್ತು. ಒಂದು ಕೆಲಸ ಏನೋ ಕೊಡ್ಸಿದ್ಲಂತೆ, ಮಾತಾಡಿ ಇವ್ರ ಹತ್ರ, ರಾಹುಲಪ್ಪನ ಹತ್ರ, ಇವ್ ಅವ್ರ ಮೊಮ್ಮಗಂಗೆ. ಅವನು ಆ ಕೆಲಸ ನಾನು ಹೋಗಕ್ಕಿಲ್ಲ ಅಂತ ಬಿಟ್ನಂತೆ ಅಲ್ಲಿಯ. ಇವಾಗ ಅದೆಲ್ಲೋಯ್ತಾನೋ ಏನೋ. ಪಾಪ ಅವರು ಮಾಡೋಷ್ಟು ಮಾಡಿರು, ಇನ್ನೇನು ಮಾಡೋಕ್ಕಾಯ್ತದೆ? ಬಿಟ್ಬಿಡಿ, ಈ ಚಂದ್ರಿನ ಕರ್ಕೊಬನ್ನಿ ಹೋಗಿ.
ನಮಿ ಬೇಕಾ ನೀನು ಹೋಗಿ ಕರ್ಕಬ, ನಾನಂತೂ ಹೋಗಿಲ್ಲ ಅವಳನ್ನ ಹುಡುಕೊಂಡು. ನಂಗೇನು ಮಾಡಕ್ಕೆ ಕೆಲಸ ಇಲ್ವಾ? ಎಷ್ಟು ದಿಮಾಕ್ ಮಾಡ್ತಾಳೆ ಗೊತ್ತೇ? ಒಂದು ಫೋನ್ ಮಾಡಿದ್ರೆ ಬಾಯಿಗೆ ಬಂದಂಗೆ ಬೈತಾಳೆ. ಯಾಕ್ಲ ಮಾಡಿದ್ದಿ ಫೋನ ಅದು ಇದು ಅನ್ಕೊಂಡು. ಅವಳ ಕೈಲಿ ಮಕ್ಕೂಸ್ಕೊಳಕ್ಕೆ ನಮ್ಮ ಫೋನ್ ಮಾಡಿ ಅವ್ರ ಮಂತಕ್ಕೆ ಹೋಗಿ ಮಕ್ಕೂಸ್ಕೊಂಬರ್ಬೇಕಾ? ಬೇಡಕ್ಕಂತ ಈಗ ನಾನು ಕೈಲಿ ಹಾಕಿಲ್ಲ. ನೀನು ಬೇಕಾದ್ರೆ ಹೋಗಿ ಕರ್ಕೊಬ, ನಾನೆಲ್ಲೂ ಬರೋಕಿಲ್ಲ. ಅವಳು ಯಾಕೆ ಕರ್ಕೊಬರ್ಲಿಲ್ಲ? ನಾನು ಕರ್ಕೊಬರಲ್ಲ. ಹ್ಞೂ.
ಅಯ್ಯೋ, ಇದೊಳ್ಳೆ ಸರೋಯ್ತು. ಏನೋ ಒಂದು ಮಾತು ಅಂತಳವ, ಅದಕ್ಕೆ ನೀವು ಅವಳು ಬ್ಯಾಡ ಅಂತಾನೆ ಹಿಂಗೆ ಮಾತಾಡೋದೆ? ನೋಡಿ ಮರಿಯೇ, ಸುಮ್ಮನೆ ಹೋಗಿ ಕರ್ಕೊಬ, ನಂಗೆ ಸಿಟ್ಟು ಹಚ್ಬೇಡ. ಹ್ಞೂ, ಅದೇನು ಮಾತು ಅಂತ ಆಡ್ತೀವಿ ಕಾಣೆ ನೀನು. ಏನೋ ಕಾಪ್ತಾಳ ಒಂದು ಮಾತು ಅಂತಳವೆ, ಅದಕ್ಕೆ ಹಿಂಗೆಲ್ಲ ಮಾತಾಡೋದೆ? ಅವಳು ಬೇಡ ಅಂತಾನೆ ಇದು ಮಾಡ್ಕೊಂಬಿಡದೆ? ಎಷ್ಟಾದರೂ ಅವಳು ನೀನು ಏನ್ರಿಯೇ. ಹ್ಞೂ, ಯಾಕೆ ಮರ್ತುಬಿಟ್ಟೆ? ಬಾಯಿ ಮುಚ್ಕೊಂಡು ಹೋಗಿ ಕರ್ಕೊಂಬ.
ನೋಡ್ತೀವಿ, ನಂಗೆ ತಲೆ ಕೆಡಿಸ್ಬಿಡ ನೀನು. ನನ್ಗೊಂದ್ಕಿತ ಹೇಳಿದ್ಮೇಲೆ ಅರ್ಥ ಮಾಡ್ಕೊ ನೀನು. ನಾನು ಹೋಗಿಲ್ಲ ಅಂದ್ರೆ ಹೋಗಿಲ್ಲ. ಏನು ಹೋಗ್ಬೇಕು ಕರ್ಕೊಬರ್ಬೇಕು ಅವಳೆ? ಅವಳು ಬರಲ್ಲ ಅನ್ಬೇಕೆ? ಅವಳು ಬರ್ದಿರೆ ಅವ್ರ ಊರಲ್ಲಿ ಅಲ್ಲೇ ಮಗಳು ಮನೆಗೆ ಆರಾಮಾಗಿ ಇರ್ತಾಳಂತೆ, ಅಲ್ಲೇ ಇದು ಬಿಡ್ಲಿ. ಅವಳು ಬರೋದೇ ಬೇಡ. ನನಗೆ ನೀನು ತಲೆ ಕೆಡಿಸ್ಬಿಡೆ. ಅದು ಏನೈತೋ ಅದು ನೋಡ್ಕೊ. ನಂಗೆ ಸುಮ್ಮನೆ ಇದು ಮಾಡಬೇಡ ನೀನು.
ಅಲ್ಲ, ನಾನು ಏನು ಅನ್ಬಾರ್ದಂದೆ ಅಂತ ಹಿಂಗೆ ಆಡ್ತಾ ಇರೋದು ನೀನು? ಬಾಯಿ ಮುಚ್ಕೊಂಡು ಹೋಗಿ ಕರ್ಕಬೆ. ನಾನು ಒಂದ್ಸರಿ ಹೇಳೋದು. ಹ್ಞೂ, ಯಾಕೆ ಇಲ್ಲದೆ ತಲೆ ತಲ್ಕೊಕ್ಲು ತನ್ಕೋಬೇಕಾ ನಾನು? ನಾನು ನನ್ನ ಮಕ್ಕಳುವೆ ನಮ್ಮ ಮೇಲೆ ಇಲ್ಲದೆ ದೂರ್ತಾರೆ. ಇವಾಗ ಇವಳನ್ನು ಆಚೆ ಕಟ್ಬಿಟ್ಟು ಇನ್ನೊಂದು ದೂರ ತಗೋಬೇಕಾ? ಅದೇನಾರ ಆಗಲಿ, ಇದೊಂದು ಸರಿ ಹೋಗಿ ಅದೇನು ಎತ್ತ ಅಂತ ಕೇಳ್ಕೊಬನ್ನಿ ಅಷ್ಟೇ. ನಂಗೆ ಸುಮ್ಮನೆ ಸಿಟ್ಟು ಹಚ್ಬೇಡಿ ನೀವು.
ಆಣೆ ಕಣಪತೆಗೆ ಅದು ಏನು ಹಿಂಗೆ ತಲೆ ಕೆಡಿಸ್ತಾ ಇದೀಯ ನೀನು? ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಅಲ್ಲೇ ಅವಳು ಬರ್ಲಿಲ್ಲ ಅಂತ ಏನು ಇಲ್ಲಿ ನಮ್ಮ ಮನೇಲಿ ಕೋಳಿ ಕೂಗೋದು ಬಿಟ್ಬಿಟ್ಟವೆ? ಇಲ್ಲ ಅಡುಗೆ ಆಗೋದು ಬಿಟ್ಬಿಡದೆ? ಇಲ್ಲ ನಾವೇನು ಇಟ್ಟು ಉಣ್ಕೊ ಮಾಡ್ಕೊಂಡು ಉಣ್ತಾ ಇಲ್ವಾ? ಇಲ್ಲ ಅವಳು ನಿಮ್ದಾಗಿಲ್ವಾ? ಎಲ್ಲರೂ ನಿಮ್ದಾಗಿದ್ದೀವಲ್ಲ, ಇವಾಗ ಬುಟ್ಟಾಕು.
ಏನೋ ನಾ ಹೇಳೋದು ನನ್ನ ಧರ್ಮ, ಹೇಳಿದ್ದೀನಿ. ಮಾಡೋದು ಬಿಡೋದು ನಿನಗೆ ಬಿಟ್ಟಿದ್ದು ಅಷ್ಟೇ. ನನಗೂ ಹೇಳಿ ಹೇಳಿ ಸಾಕಾಗೈತೆ. ಅಕ್ಕ, ಅಕ್ಕ, ಚಿಕ್ಕಂಗಿ ಬಾರೇ. ಓ ಅಕ್ಕ, ಇಲ್ಲೇ ಇದೆಯಾ? <coughs> ನಾನೆಲ್ಲ ವಾಲ್ತ್ ಕಡೆಗೆ ಇಲ್ಲಿ ಕಡೆಗೆ ಹೋಗಿದ್ದೆ ಅನ್ಕೊಂಬಿಟ್ಟೆ. ಯಜಮಾನ್ರು ಇಲ್ಲೇ ಅವರೇ. ಅಕ್ಕ, ಅಲ್ಲ ಕಣಕ, ಯಾಕೋ ನಮ್ಮ ಮನೆಯಪ್ಪ ಫೋನೇ ಎತ್ತ ಇಲ್ಲ. ಆಸ್ಪತ್ರೆಯಿಂದ ಬಂದ್ರು ಹೆಂಗೋ? ಶಿವು ಏನ ಫೋನ್ ಮಾಡಿದ್ನಂತ ಕೇಳಕ್ಕೆ ಬಂದೆ ಕಣಕ. ಏನಕ್ಕ ಇದು, ಯಾಕೆ ಶಿವು ಫೋನೇ ಎತ್ತ ಇಲ್ಲ? ನಮ್ಮ ಮನೆಯಪ್ಪ ಫೋನೇ ಎತ್ತ ಇಲ್ಲ. ಶಿವುಗೊಂದು ಫೋನ್ ಮಾಡಕ. ಇಬ್ರು ಆಸ್ಪತ್ರೆಗೆ ಹೋಗಿ ಎಷ್ಟೊತ್ತಾಯ್ತು, ಇನ್ನ ಬರಲೇ ಇಲ್ಲ.
ಅಯ್ಯೋ, ಫೋನ್ ಮಾಡ್ದೆ ಕಳವೆ, ಮಾಡಿದೆ. ಶಿವು ಯಾಕೋ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡವನೇ. ಭೋಜನ ಫೋನ ಎತ್ತಿಲ್ಲ. ನಾವು ಅದನ್ನೇ ಮಾತಾಡ್ಕೊಂಡು ಕೂತಿದ್ದು, ಯಾಕೆ ಎಷ್ಟೊತ್ತಾಯ್ತು ಇವ್ರು ಬರ್ಲಿಲ್ವಲ್ಲ ಅಂತ.
ನೋಡೋಣಿರವ ಒಂದು ಅರ್ಧ ಗಂಟೆ, ಆಮೇಲೆ ಇನ್ನೊಂದು ಕತಿ ಇನ್ನೊಂದು ಸರಿ ಮಾಡ್ತೀನಿ.
ಕೂತ್ಕ ಮಾಡ್ತಾರೆ, ಬಾ ಕೂತ್ಕ. ಏನು ಬೆಳಗಿಂದ ಮನೆ ಕಡೆಗೆ ಬರಲಿಲ್ಲ, ಎಲ್ಲೋಗಿದೆ? ಎಲ್ಲೂ ಇಲ್ಲ ಕಣಕ್ಕೆ, ಹುಸಿ ಬಟ್ಟಿದ್ದು ಒಗ್ಗೆಬಿದ್ದು ಯಾಕೋ ನೆಗಡಿ ಆದಂಗೆ ಆಗ್ಬಿಟ್ಟಿತ್ತು, ಮೂಗೆಲ್ಲ ಕೊಟ್ಕೊಂಡಿತ್ತು. ಅದಕ್ಕೆ ಒಂದು ಒಂದು ದಿವಸ ಬಿಸಿನೀರು ಕುಡಿದ್ಬಿಟ್ಟು ಮನೆಕೊಂಬಿಟ್ಟಿದೆ. ಈ ತೊಂಡಿ ಬೇರೆ ಮಳೆ ಹಿಡ್ಕೊಂಡು ಕೂತ್ಕೊತದೆ, ಯಾವಾಗ ಬಿಸಿಲು ಬರ್ತದೋ ಯಾವಾಗ ಇದು ಬರ್ತದೋ ಹೇಳಕ್ಕೆ ಹಾಕಿಲ್ಲ. ಹುಸಿ ಹೆಂಗೋ ಇವತ್ತು ಬಿಸಿಲಿತ್ತಲ್ಲ, ಬಟ್ಟೆ ಎಲ್ಲ ಒಗ್ದಾಕಿ ಒಣಗಾಕಿ ಮನೆ ಕಂಡಿದ್ದೀವಿ. ಒಂದು ಅದ ಮಳೆ ಬಂದು ಎಲ್ಲ ಬಟ್ಟೆ ನೆಂದೋಗ್ಯಾವ ತಿರ್ಗಾ ಹೋಗತ್ತಾಗೆ. ಇವಾಗ ತಿರ್ಗಾ ಹಿಂಡಿ ಜಾಲ್ಸಿ ಒಣಗಾಕಿ ಬಂದೆ ಕಣಕ್ಕೆ. ಹೋಗತ್ತಾಗೆ ಯಾಕೋ ನೆಗಡಿ ಆಗ್ಬಿಟ್ಟಿತ್ತು. ಒಂದು ಮಾತ್ರೆ ನುಂಗಕೈತಲ್ಲಿವೇನೆ ಮನೆ ನಾನು ಮನೆ ಕಡೆಗೆ ಬರಲಿಲ್ಲ ಕಡೆ. ನಾನು ಬಟ್ಟೆ ಒಗಿತಾ ಇದ್ದೆ. ನಾನು ಹಂಗೂ ಬರೋಣ ಅನ್ಕಂಡೆ. ಹುಸಿ ಬಟ್ಟೆ ಒಗೆದೆಲ್ಲ ಇತ್ತು. ಇವತ್ತು ಬೇರೆ ಆಳು ಬೇರೆ ಬಂದಿದ್ರಲ್ಲ, ಅಡುಗೆ ಪಡ್ಗೆ ಮಾಡೋದಿತ್ತು, ಬರಲಿಲ್ಲ. ಏನು ಅಡುಗೆ ಮಾಡ್ಕೊಂಡಿದ್ದೆ? ಏ ಬಸ್ ಸರಿತಲಕ, ಅದಕ್ಕೆ ಹೊಸ ಮುದ್ದೆ ತಿರ್ಕೊಂಡು ಅನ್ನ ಮಾಡ್ಕೊಂಡಿದ್ದೆ. ಹ್ಞೂ, ಏನು ನಮ್ಮ ಮನೆಯಪ್ಪ ಇರ್ಲಿವಲ್ಲ, ಇನ್ನೇನು ಒಬ್ಳಿಗೆ ಅಲ್ವಾ ಮಾಡ್ಕೊಂಡಿದ್ದೆ. ಇವ್ರು ಬೆಳಗ್ಗೆನೆ ಹೋದವರು, ಇನ್ನೂ ಉಂಡ್ರೋ ತಿಂದ್ರೋ ಏನೋ ಗೊತ್ತಿಲ್ವಲ್ಲಕ. ಶಿವು ಯಾವ ಫೋನ್ ಮಾಡಿರ್ಲಿವ ಹಂಗಾರೆ? ಮಧ್ಯಾಹ್ನದಾಗ ಮಾಡಿದ್ದೆ. ಇವಾಗಿನ ಚೆಕಪ್ಗೆ ಹೋಯ್ತಾ ಇದೀವಿ. ಬರೋದು ತಡ ಆಗೋಯ್ತು, ಆಸ್ಪತ್ರೆ ದೂರ ಅಲ್ವಾ, ಬರೋದು ಲೇಟ್ ಆಗೋಯ್ತು ಕಣವ ಅಂತ ಮಾಡಿದ್ದೆ. ಅದಾದ್ಮೇಲೆ ಸ್ವಿಚ್ ಆಫ್ ಆಗೈತೆ. ಏನೋ ಏನು ಕತೆಯೋ ಗೊತ್ತಿಲ್ಲ. ಹಾಂ, ಓಲಿ ಬಿಡಕ ಮಾಡ್ತಾನೆ. ಎಲ್ಲೋ ಗಾಡಿ ಓಡಿಸ್ತಾ ಇರಬೇಕು, ಅದಕ್ಕೆ ಅದು ಸ್ವಿಚ್ ಆಫ್ ಮಾಡ್ಕೊಳ್ಳೋನೋ ಇಲ್ಲ ನಮ್ಮ ಮನೆಯಪ್ಪ ಎತ್ತಾ ಇಲ್ವೋ ಏನೋ ನನಗೂ ಗೊತ್ತಾಯ್ತಾ ಇಲ್ಲ.
ಕಳವ ಗಾಡಿ ಓಡಿಸ್ತಾ ಇರ್ಬೇಕು, ತಲೆ ಕೆಡ್ಸ್ಕೊಬಿಡುವ. ನೋಡೋದಿರು, ಯಾರಿಗಾರ ಫೋನ್ ಮಾಡ್ತೀನಿ.
ಹ್ಞೂ ಸರಿ ಯಜಮಾನ್ರೆ, ಆಯಿತು, ಪರವಾಗಿಲ್ಲ, ನಿಧಾನಕ್ಕೆ ಮಾಡಿ. ಹ್ಞೂ, ಇನ್ನೇನೇಕ ಸಮಾಚಾರ? ಏನು ಅಡುಗೆ ಮಾಡಿದ್ದೆ ನೀನು? ಅಯ್ಯೋ ನಾನೇ, ಅಯ್ಯೋ ತರಕಾರಿ ಇದ್ದು ಕಳೆ, ತರಕಾರಿ ಹಾಕಿ ಮೂಲಂಗಿ ಹೆಚ್ಚಾಗಿದ್ವಲ್ಲ, ಹುಳಿ ಕಾಯಿಸಿ ಮುದ್ದೆ ತಿರುವಿ ಕೊಟ್ಟಿದ್ದೆ ಆಳುಗಳಿಗೆಲ್ಲ. ಅದೇ ಐತೆ, ಇನ್ನೊಂಚೂರು ನೋಡ್ಬೇಕಾದ್ರೆ ಅದನ್ನಕ್ಕೆ ಅನ್ನ ಮಾಡ್ತೀನಿ, ಇಲ್ಲ ಅಂದರೆ ಏನಾರ ಸಾರು ಮಾಡ್ಬೇಕು ಒಂದು ಒಂದು ಹೊತ್ತಿಗೆ. ನೀನು ಏನು ಮಾಡೋಕ್ಕೋಗ್ಬೇಡತ್ತ, ನಾನೇ ಮಾಡಿಕೊಟ್ಟು ಕಳಿಸ್ತೀನಿ. ಏ ಇಲ್ಲ ಕಣಕ, ಸಾರು ಮಾಡಿದ್ನಲ್ಲ ಐತೆ. ನಮ್ಮ ಮನೆಯಪ್ಪ ಬೇರೆ ಇರ್ಲಿಲ್ವೇ, ಇನ್ನೇನು ಅವರು ಉಂಡಿಲ್ಲ, ಹಂಗೆ ಐತೆ ಸಾರೆಲ್ಲನ್ವ. ಹ್ಞೂ, ಅದೇ ಉಣ್ಕತಿ ಬಿಡು, ನೀನೇ ಕೊಡ್ಬೇಡ. ಹೌದೇ, ಸರಿ ಕಳೆ, ಆಯಿತು, ಬೇಕಾದ್ರೆ ಇಸ್ಕೋ. ಇನ್ನೇನು ಸಮಾಚಾರ? ಲಕ್ಷ್ಮಿ ಫೋನ್ ಮಾಡಿದ್ಲ? ಹ್ಞೂ ಕಣಕ, ಮಾಡಿದ್ಲು. ನಾವು ಹೋಗ್ಬೇಕು ಕಣಕ, ಯಾವ ಥರ ನೋಡ್ಕೊಬರಕ್ಕೆ. ನಮ್ಮ ಮನೆಯಪ್ಪನ ಒಂದು ಕಾಲು ಸರ್ ಹೋದರೆ ನೋಡ್ಕೊಬರೋಣ ಅಂತ ಅಂದ್ಕೊಂಡಿದ್ದು. ಅದಲ್ಲದೆ ನೀವು ದೊಡ್ಡ ಆಸ್ಪತ್ರೆಗೆ ಬೇರೆ ಕಳಿಸಿದ್ರೆ ಒಸಿ ದುಡ್ಡು ತಕ ದುಡ್ಡ ಯಾವಾಗಾರ ಕೊಡ್ತೀನಿ.
ಯಾರವ ದುಡ್ಡು ಕೇಳ್ದವ್ರಿಗೆ ನಿನ್ನ? ದುಡ್ಡು ಕೇಳ್ದವ್ರು ಯಾರು? ಸುಮ್ಮನಿರು.
ಕಣೇಜ್ ಬಂದರೆ ಇದು ಒಳ್ಳೆ ಸೊರಗೋಯ್ತು, ಹಾಗಂತ ದುಡ್ಡೇ ಕೊಡಬಾರ್ದ? ಸುಮ್ಮನಿರಿ ನೀವು. ಏ ಎದಾಗೆ ಮ್ಯಾಕೆ ಸುಮ್ಮನೆ ತಲೆ ಕೆಡ್ಸ್ಬೇಡ ನೀನು. ದುಡ್ಡು ಯಾರು ಕೇಳಿದ್ರು ನೀನೆ? ಯಾವ ದುಡ್ಡು ಬೇಡ ಏನು ಬೇಡ, ಹೋಗಿ ಸುಮ್ಮನೆ. ದುಡ್ಡು ಕೊಡ್ತಾಳಂತೆ ದುಡ್ಡೆ.
ಅವ್ವ, ಅಪ್ಪ.
ಮುಂದುವರಿಯುವುದು. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.